सा okay. करने okay. ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಸ್ವಲ್ಪ ರಾತ್ರಿ ಒಂಬತ್ತು ಹದಿನೈದರಿಂದ ಒಂಬತ್ತು ಮೂವತ್ತುವರೆಗೆ ಧ್ವಂಸಲ್ಲಿ ಆಗಿರುವಂಥ ಒಂದು ಒನ್ ನಾಟ್ ತ್ರೀ ಸೆಕ್ಷನ್ ಅಲ್ಲಿ ಅಡಿಯಲ್ಲಿ ಒಂದು ಕೇಸ್ ಮಾಡಿದೆ ಮರ್ಡರ್ ಕೇಸು ಆ ಕೇಸಲ್ಲಿ ವಿಕಿಮ್ ಆಗಿರುವಂಥ ವೆಂಕಟೇಶ್ ಸರ್ಜಾಪುರ ಪೊಲೀಸ್ ಸ್ಟೇಷನ್ ನೆನಪಲ್ಲಿ ಕೇಸ್ ಮಾಡಿದ್ದು ರೆಸ್ಟ್ ಮಾಡಿ ತನಗೆ ಕಂಟಿನ್ಯೂಲಿತ್ತು ವಿಶೇಷ ತಂಡಗಳನ್ನು ನಾವು ಫಾರ್ಮ್ ಮಾಡಿಬಿಟ್ಟು ಈ ಕೃತ್ಯದಲ್ಲಿ ಎಸಗಿದ ಯಾರು ಆಸಾಮಿಗಳಿದ್ದಾರೆ ಒಂದು ಮಾಹಿತಿಯನ್ನು ಕೈ ಹಾಕಲಿಕ್ಕೆ ನಮ್ಮ ತಂಡಗಳನ್ನು ಮಾಡಿದ್ವಿ ನಾಲ್ಕು ತಂಡಗಳನ್ನು ಮಾಡಿದ್ವಿ ಅದರಲ್ಲಿ ಎಲ್ಲ ಒಂದೊಂದು ಕೆಲಸವನ್ನು ಕೊಟ್ಟಾಗಿ ಈ ಒಂದು ತಂಡದ ಪ್ರಕಾರ ಮಾಹಿತಿ ಬೇಸಿಸ್ ಬಂತು ಆ ಬೇಸಿಸ್ ಮೇಲೆ ಇವತ್ತು ಬೆಳಗ್ಗೆ ಈ ಧ್ವಂಸಂದ್ರ ಲಿಮಿಟ್ಸಲ್ಲಿರುವಂಥ ಒಂದು ಈ ಏರಿಯಾ ಇಲ್ಲಿ ನಾವೇ ನಿಂತಿದ್ವಿ ಇಲ್ಲಿ ಅವರು ಅಡಗಿಕೊಂಡಿದ್ದಾರೆ ಅಂತಕೊಂಡು ಬಿಟ್ಟು ಆ ಮಾಹಿತಿ ಬೇಯಿಸಲೇ ನಮ್ಮ ಇನ್ಸ್ಪೆಕ್ಟರ್ ಸರ್ಜಾಪುರ್ ಮತ್ತು ಅವರು ತಂಡ ಇಲ್ಲಿ ಬಂದು ಚೆಕ್ ಮಾಡಿದಾಗ ಇಲ್ಲಿ ಅವ್ರು ಕಂಡಿದ್ದು ಅವ್ರಿಗೆ ಸರೆಂಡರ್ ಆಗಲಿಕ್ಕೆ ನಾವು ನಮ್ಮ ಆಫೀಸರ್ ಹೇಳಿದ ನಂತರ ಅವ್ರು ಸರೆಂಡ್ ಆಗದೇನೆ ಅವರು ನಮ್ಮ ಸಿಬ್ಬಂದಿ ಇರ್ಫಾನ್ ಅಂತ ಒಬ್ಬರು ಸ್ಟಾಫ್ ಇದ್ದಾರೆ ಅವ್ರನ್ನ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಕೈಗೆ ಅಟ್ಯಾಕ್ ಮಾಡ್ತಾರೆ ಮಾಡಿದ ನಂತರ ವಾನ್ ಮಾಡಿದ ನಂತರ ಕೇಳಲೇ ಕೇಳದೆ ಇದ್ದಾಗ ನಮ್ಮ ಇನ್ಸ್ಪೆಕ್ಟರ್ ಅವ್ರ ಮೇಲೆ ಕಾಳಪನ್ ಮಾಡಿದ್ದಾರೆ ಆ ಬೇಸಿಸ್ ಮೇಲೆ ಇದನ್ನೊಂದು ಕೇಸಿದನು ಕೂಡ ಒಂದು ರಿಜಿಸ್ಟರ್ ಮಾಡ್ತಾ ಇದ್ದೀವಿ ಫರ್ದರ್ ತನಿಖೆಯನ್ನು ಕಂಟಿನ್ಯೂ ಮಾಡ್ತಿದ್ದೀವಿ ಮತ್ತು ಇಮ್ಮಿಡಿಯೇಟಾಗಿ ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ ಒಂದು ಎಂಟರಿಂದ ಹತ್ತು ಜನ ಇದರೊಳಗೆ ಆಗಿದ್ದಾರೆ ಆ ಕೃತ್ಯದಲ್ಲಿಯೂ ಆ ದಿವಸ ಎಲ್ಲ ನೋಡಿದ್ರಿ ಭಾಳಷ್ಟು ಒಂದು ಹಿನಾಯವಾಗಿ ಬಲವೆ ಮಾಡಿದ್ದವರು ಸೊ ಉದ್ದೇಶ ಏನು ಇವರು ಡೈರೆಕ್ಟ್ ಆಗಿದ್ದಾರಾ ಅಥವಾ ಇನ್ನೊಬ್ಬರು ಇವ್ರಿಗೆ ಬೇರೆಯವರಿಗೆ ಕರೆಸಿಬಿಟ್ಟು ಒಂಥರ ಸುಪಾರಿ ಫಿಲಿಂಗ್ ಏನಾದರೂ ಮಾಡಿದಾರಾ ಜೊತೆ ಕೂಡ ಎಲ್ಲ ಆ್ಯಂಗಲ್ಗಳನ್ನು ನಾವು ನೋಡಬೇಕಾಗಿದ್ದಿದೆ ಆದಷ್ಟು ಬೇಗ ಮತ್ತೊಮ್ಮೆ ತಮಗೆಲ್ಲ ಅದ್ರ ಬಗ್ಗೆ ಕೇಸ್ ತನಿಖೆನ ಮ್ಯಾಕ್ಸಿಮಮ್ ನಾಳೆವರೆಗೆ ಅದನ್ನು ಕಂಪ್ಲೀಟ್ ಮಾಡ್ತೀವಿ ಅದನ್ನು ನೋಡಿಬಿಟ್ಟು ಫರ್ದರ್ ಆವಾಗ ಉದ್ದೇಶ ಯಾರಿಂದ ಏನಾಯಿತು ಅಂತದೆಲ್ಲ ಮತ್ತಷ್ಟು ರೌಡಿ ಶೈತರು ಮತ್ತು ಹಲವಾರು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದು ಇನ್ನೆಲ್ಲ ಸರ್ ಶ್ರೀನಿವಾಸನಿ ಇವರು ವಿಜಯನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ರೌಡಿ ಶೀಟ್ರು ಅಲ್ಲಿ ಭಾಳಷ್ಟು ಕೇಸ್ ಈಗ ಎರಡು ಕೇಸು ಮರ್ಡರ್ ಕೇಸಲ್ಲಿ ಮಾಡಿದರು ಆಕ್ಟ್ ಅಲ್ಲಿ ಕೂಡ ಒಂದು ಕೇಸಸ್ ಆಗಿದ್ದಾವೆ ಮತ್ತು ಒಂದು ಕೇಸಲ್ಲಿ ಲೈಫ್ ಕನ್ವಿಕ್ಷನ್ ಕೂಡ ಆಗಿದೆವು ಆ ಕನ್ವಿಕ್ಷನ್ ಆದರೂ ಕೂಡ ಮತ್ತೆ ಇದೆ ಇದು ಈ ರೀತಿಯ ಕೃತ್ಯದಲ್ಲಿ ಇದು ಮಾಡಿದ್ದಾರೆ ಈ ಇದೇನು ನಮ್ಮ ಸರ್ಜಾಪುರ್ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಏನು ಆಗಿತ್ತು ಅದು ಮೂರನೇ ಮರ್ಡರ್ ಇರೋದು ಆರ್ಮ್ಸ್ ಆ್ಯಕ್ಟ್ ಫಿಫ್ಟಿ ನಾಟ್ ಸೆವೆನ್ ಕೇಸ್ ಮತ್ತು ಇನ್ನಿತರ ಗಲಾಟೆಗಳು ಎಲ್ಲ ಮಾಡಿದ್ರು ಮಾಗಡಿ ರೋಡು ಮತ್ತು ಆ ಕಡೆಲ್ಲ ಕೇಸಲ್ಲಿ ಭಾಗಿಯಾಗಿದ್ದಾರೆ ಇವ್ರದ್ದು ತಮ್ಮದೇ ಆದ ಒಂದು ಯಂಗ್ಸ್ಟರ್ಸ್ ಕೆಲವೊಂದಿಷ್ಟೆಲ್ಲ ಹುಡುಗರನ್ನು ಇದು ಮಾಡ್ಕೊಂಡ್ಬಿಟ್ಟು ಈ ಗ್ಯಾಂಗನ್ನು ಡೆವಲಪ್ ಮಾಡಿ ಇದು ಮಾಡ್ತಾರೆ ಅಂತ ನನಗೆ ತಿಳಿದು ಬಂದಿದೆ ಅತಿ ಇನ್ನಷ್ಟು ಆಳವಾಗಿ ತನಿಖೆ ಆಗಬೇಕಾಗಿದೆ ಫರ್ದರ್ ನಾನು ತಂದೆ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು